ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ಸೂಪ್ ಮಾಡ್ಕೊಂಡು ಬಂದು ವಲ್ಲಭನಿಗೆ ಕೊಟ್ಟು ಕುಡಿ ಅಂತಾಳೆ. ಏನಿದು ಅಂತಾನೆ ವಲ್ಲಭ. ವೆಜಿಟೇಬಲ್ ಸೂಪು ಕುಡಿ ಅಂತಾಳೆ ಅಮೂಲ್ಯ. ನಾನೇನು ನಿನಗೆ ಸೂಪ್ ಮಾಡಬೇಕು ಅಂತ ಹೇಳಿದ್ನಾ, ಮತ್ತ್ಯಾಕೆ ಮಾಡಿದೆ, ನನಗಿದು ಬೇಡ ಅಂತಾನೆ ವಲ್ಲಭ. ಏಯ್, ನಿನಗೆ ಹಸಿವಾಗಿದೆ ಅಂತ ನನಗೆ ಗೊತ್ತು, ಸುಮ್ಮನೆ ಡೌ ಮಾಡದೆ ಕುಡಿ ಅಂತಾಳೆ ಅಮೂಲ್ಯ. ನನಗೆ ಹಸಿವಾಗಿದೆ ಅನ್ನೋಕ್ಕೆ ನೀನೇನು ನನ್ನ ಹೊಟ್ಟೆಗೆ ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ಯಾ, ಬಂದುಬಿಟ್ಲು ಅಂತಾನೆ ವಲ್ಲಭ. ಅತ್ತೆ ಹೇಳಿದ್ದಾರೆ ಕಾಲೇಜಿಂದ ಬಂದ ಮೇಲೆ ವಲ್ಲಭಂಗೆ ಸೂಪ್ ಮಾಡಿ ಕೊಡು ಅಂತ, ಈ ತರಹ ಮಾಡು ಅಂತಲೂ ಅವರೇ ಹೇಳಿರೋದು, ಸುಮ್ಮನೆ ಡೌ ಮಾಡದೆ ಕುಡಿ ಅಂತಾಳೆ ಅಮೂಲ್ಯ. ಅವತ್ತು ಬೇದಿ ಮಾತ್ರೆ ಹಾಕಿ ಸೂರ್ಯವಂಶದ ಗಸಗಸೆ ಪಾಯಸ ಕೊಟ್ಟಿದ್ದೆ, ಇವತ್ತು ಈ ಸೂಪಲ್ಲಿ ವಾಂತಿ ಬರೋ ಟ್ಯಾಬ್ಲೆಟ್ ಹಾಕಿದ್ಯಾ? ಹೋ, ನನಗೆ ಅರ್ಥ ಆಯಿತು, ಕುಡ್ದು ಕುಡ್ದು ಹಾಗೆ ಕಕ್ಕಿ ಕಕ್ಕಿ ಸತ್ತೋಗ್ಲಿ ಅಂತ. ಬೇಡಮ್ಮ ತಾಯಿ ಬೇಡ, ನಿನ್ನ ಸಹವಾಸ ತಗೋ ಹೋಗು ಅಂತಾನೆ ವಲ್ಲಭ. ನೋಡು, ನಾನು ಅಷ್ಟೊಂದೆಲ್ಲ ಕೆಟ್ಟವಳಲ್ಲ ಅಂತಾಳೆ ಅಮೂಲ್ಯ. ನಾನು ನನ್ನ ದುಶ್ಮನ್ನ ನಂಬ್ತೀನಿ, ನಿನ್ನನ್ನಲ್ಲ ಅಂತಾನೆ ವಲ್ಲಭ. ಬೇಕಿದ್ರೆ ನಾನು ಕುಡ್ದು ತೋರಿಸ್ಲಾ ಅಂತಾಳೆ ಅಮೂಲ್ಯ. ಕುಡ್ದಷ್ಟು ಪ್ರೂವ್ ಮಾಡಿದ್ರೂ ಈ ಕಿತ್ತೋದ ಸೂಪನ್ನು ನಾನು ಮುಟ್ಟಲ್ಲ, ಗೆಟ್ ಲಾಸ್ಟ್ ಅಂತಾನೆ ವಲ್ಲಭ. ನೋಡು ಕಾಡು ಪಾಪ, ಅತ್ತೆ ಮಾಡಿಕೊಡೋಕೆ ಹೇಳಿದ್ದಾರೆ, ಮಾಡಿಕೊಟ್ಟಿದ್ದೀನಿ, ಕುಡಿಯೋದು ಬಿಡೋದು ನಿನ್ನಿಷ್ಟ, ಬೇಕಿದ್ದರೆ ಹಸ್ಕೊಂಡು ಸಾಯಿ ಅಂತ ತಾನು ಸೂಪನ್ನು ತಗೊಂಡು ಬಂದು ಕುಡಿತಾ, ಹಾ ಎಷ್ಟು ಸಖತ್ತಾಗಿದೆ, ಅದ್ಭುತ ಅದ್ಭುತ, ಈ ಟೇಸ್ಟ್ ಇಷ್ಟೇ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು, ಸುಮ್ಮನೆ ಅತ್ತೆ ಹೇಳಿದ್ದಕ್ಕೆ ಇಂಥ ಒಳ್ಳೆ ಸೂಪ್ ಮಾಡಿಬಿಟ್ಟಿಯಲ್ಲ ಅಮ್ಮು ನೀನು, ವಾವ್ ಎಂಥ ಗ್ರೇಟ್ ಕುಕ್ ನೀನು ಅಂತಾಳೆ ಅಮೂಲ್ಯ. ಕುಕ್ಕಂತೆ ಕುಕ್ಕು ಕರಿಬೇಕು ಅಂತಾನೆ ವಲ್ಲಭ. ಇಂಥ ಸೂಪನ್ನು ಮಿಸ್ ಮಾಡ್ಕೊಂಡವರು ದುರಾದೃಷ್ಟವಂತರು, ನಾನೆಷ್ಟು ಅದೃಷ್ಟವಂತಳು ಅಂತಾಳೆ ಅಮೂಲ್ಯ. ಆಗ ವಲ್ಲಭ ಸೂಪನ್ನು ಕುಡಿದು ನಿಜವಾಗ್ಲೂ ಕರಿಬೇಕು ಇಷ್ಟೊಂದು ಚೆನ್ನಾಗಿ ಮಾಡಿದಳಲ್ಲ, ಹೆಂಗೆ ಸಾಧ್ಯ ಅಂತ ಸೂಪನ್ನು ಕುಡಿತಾನೆ. ಅಮೂಲ್ಯ ನಿಂತ್ಕೊಂಡು ನೋಡ್ತಾ, ಇಷ್ಟು ದಿನ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯುತ್ತೆ ಅಂತ ಕೇಳಿದೆ, ಇವತ್ತೇ ನೋಡಿದೆ ಅಂತಾಳೆ. ಅವನಿಗೆ ನೀರನ್ನು ಕುಡಿಯೋಕ್ಕೆ ಕೊಡ್ತಾಳೆ. ವಲ್ಲಭ ನೀರು ಕುಡಿತಾನೆ. ಈಚೆ ನಂದನ್ ಕಾರ್ ಹತ್ರ ಬಂದು ಮಾಧವ ಹೇಳಿದ ಮಾತನ್ನು ನೆನೆಸ್ಕೋತಾರೆ. ಆಗ ಮೀನಾ, ಆ ಶ್ರೀಶೈಲ ಅಂಕಲ್ ಯಾಕೆ ಈ ಥರ ಮಾಡಿದ್ರು ಅಂತಲೇ ಗೊತ್ತಿಲ್ಲ, ಈ ಥರ ಯೋಚನೆ ಮಾಡಿದ್ದಾರೆ ಅಂತ ಸುರೇಖಾ ಆಂಟಿಗೂ ಗೊತ್ತಿಲ್ಲ, ಅವ್ರ ಮುಖ ನೋಡಿದಾಗ ಅವ್ರು ಶಾಕಲ್ಲಿ ಇದ್ದಿದ್ದನ್ನು ನಾನು ಗಮನಿಸಿದೆ ಅಂತಾಳೆ ಮೀನಾ. ಯಾಕೆ ಹೀಗಾಯಿತು, ಈ ಸಂಬಂಧದ ಬಗ್ಗೆ ಎಷ್ಟು ಆಸೆ ಇಟ್ಕೊಂಡಿದ್ವಿ, ಯಾಕೆ ಪ್ರತಿ ಸಲ ನಮಗೆ ಹೀಗಾಗ್ತಿದೆ ಅಂತಾರೆ ಗಿರಿಜಾ. ಹೋಗಲಿ ಬಿಡಿ ಅಮ್ಮ, ಪ್ರತಿ ಸಲ ಒಂದೇ ಕಾರಣಕ್ಕೆ ಸಂಬಂಧ ಮುರಿದು ಬೀಳ್ತಿತ್ತು, ಫಾರ್ ಎ ಚೇಂಜ್ ಈ ಸಲ ಬೇರೆ ಕಾರಣಕ್ಕೆ ಮುರಿದು ಬಿದ್ದಿದೆ ಅಷ್ಟೇ, ಯಾರು ತಲೆ ಕೆಡಿಸ್ಕೋಬೇಡಿ, ನನ್ನ ಮದುವೆ ವಿಷಯನ ಎಲ್ಲರೂ ತಲೆಯಿಂದ ತೆಗೆದಾಕಿ ಹೊರಡಿ ಮನೆಗೆ ಅಂತಾನೆ ಮಾಧವ. ಯಾಕೋ ಮಾಧವ, ನೀನು ನಮ್ಮ ಜೊತೆ ಮನೆಗೆ ಬರ್ತಿಲ್ವಾ ಅಂತಾರೆ ಗಿರಿಜಾ. ಇಲ್ಲಮ್ಮ, ಅರ್ಧ ಆಫೀಸಲ್ಲಿ ನಾನು ರಜಾ ಹಾಕೋ ಪರಿಸ್ಥಿತಿನಲ್ಲಿ ಇರಲಿಲ್ಲ, ಆದರೆ ಅಪ್ಪ ಹೇಳಿದ್ರಲ್ಲ ಅಂತ ಅರ್ಧ ದಿನ ಪರ್ಮಿಷನ್ ಕೇಳಿದ್ದೆ, ನಾನು ಆಫೀಸಿಗೆ ಹೋಗಲೇಬೇಕು, ನೀವೆಲ್ಲ ಮನೆಗೆ ಹೊರಡಿ ಅಂತಾನೆ ಮಾಧವ. ಅಣ್ಣ ನಿನಗೇನು ಬೇಜಾರಿಲ್ಲ ತಾನೇ ಅಂತಾನೆ ಕೇಶವ. ಬೇಜಾರಿಲ್ಲ ಕಣೋ, ಇಷ್ಟು ದಿನ ಎಲ್ಲರೂ ನನ್ನ ರಿಜೆಕ್ಟ್ ಮಾಡ್ತಿದ್ರು, ಇವತ್ತು ನಾನೇ ಅವರನ್ನು ರಿಜೆಕ್ಟ್ ಮಾಡಿದ್ದೀನಿ. ಇನ್ಫ್ಯಾಕ್ಟ್ ಬೇಜಾರಿಗಿಂತ ಹೆಚ್ಚಾಗಿ ಸಮಾಧಾನನೇ ಇದೆ, ಸದ್ಯ ಈ ಸಂಬಂಧ ಆಗಲಿಲ್ವಲ್ಲ ಅಂತಾನೆ ಮಾಧವ. ಸಾರಿ ಮಾವ, ಅವ್ರು ಈ ರೀತಿ ಯೋಚನೆ ಮಾಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ನನಗೆ ಗೊತ್ತಿದ್ದಿದ್ರೆ ನಾನಿಲ್ಲಿ ಕರ್ಕೊಂಡು ಬರ್ತಾನೇ ಇರಲಿಲ್ಲ ಅಂತಾಳೆ ಮೀನಾ. ಛೇ ಪರವಾಗಿಲ್ಲ, ನೀವು ಯಾಕೆ ಸಾರಿ ಕೇಳ್ತಿದ್ದೀರಾ ಬಿಡಿ ಅಂತಾನೆ ಮಾಧವ. ಕೇಶವ, ಮೀನನ್ನು ಸಿಟ್ಟಿಂದ ನೋಡ್ತಾನೆ. ರೀ ಅಂತಾರೆ ಗಿರಿಜಾ. ಗಿರಿಜಾ, ನೀವೆಲ್ಲ ಮನೆಗೆ ಹೋಗಿ, ನಾನು ಅಂಗಡಿಗೆ ಹೋಗ್ತೀನಿ ಅಂತಾರೆ ನಂದನ್. ಆಯಿತು ರೀ, ನಾವು ಹೊರಡ್ತೀವಿ ಅಂತ ಮಾಧವ ನಂದನ್ನ ಬಿಟ್ಟು ಎಲ್ಲರೂ ಹೋಗ್ತಾರೆ. ಆಗ ನಂದನ್ ಮಾಧವನ ನೋಡ್ತಾರೆ. ಬರ್ತೀನಪ್ಪ ಅಂತ ಮಾಧವ ತಿರುಗಿ ಅಳ್ತಾನೆ. ನಂದನ್ ಕೂಡ ಅಳ್ತಾರೆ. ಈಚೆ ಕಲಾವತಿ, ಇಂದ್ರ ನನ್ನ ಮಾತು ಕೇಳು ಇಂದ್ರ, ಜ್ಯೋತಿ ನೀನಾದರೂ ಹೇಳು ಜ್ಯೋತಿ, ಮನೆ ಬಿಟ್ಟು ಹೋಗುವಂಥದ್ದು ಏನಾಗಿದೆ, ನಿಂತ್ಕೊ ಅಂತಾರೆ. ಆಗ ಚಂದ್ರಕಾಂತ್, ಇಂದ್ರ ಏನು ಬ್ಯಾಗ್ ತಗೊಂಡು ಎಲ್ಲಿ ಹೊರಟೆ ಅಂತಾನೆ. ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂತಾಳೆ ಇಂದಿರಾ. ಮನೆ ಬಿಟ್ಟ ಅಂತಾರೆ ಸೂರ್ಯಕಾಂತ್. ಹೌದು, ಈ ಮನೇಲಿ ನಮಗೆ ಬೆಲೆ ಇಲ್ಲ ಅಂದಮೇಲೆ ನಾವೇನಕ್ಕೆ ಈ ಮನೇಲಿರಬೇಕು? ನನ್ನ ಮಗಳಿಗೆ ಈ ಮನೇಲಿ ಒಂದು ಸ್ಥಾನ ಅನ್ನೋದೇ ಇಲ್ಲ. ಅಮೂಲ್ಯ ಯಾವನ್ನೋ ಇಷ್ಟಪಟ್ಟು ಓಡಿ ಹೋಗಿ ಮದುವೆ ಮಾಡ್ಕೊಂಡಿದ್ದಕ್ಕೆ ಈಗ ಎಲ್ಲರೂ ನನ್ನ ಮಗಳ ಮೇಲೆ ಅನುಮಾನದ ಹೊರೆ ಹೊರಿಸ್ತಿದ್ದೀರಾ. ನಿಮ್ಮ ಮಗಳ ಬಗ್ಗೆ ಊರು ಜನ ಮಾತಾಡ್ತಿರೋದನ್ನು ಸಹಿಸ್ಕೊಳ್ಳೋಕ್ಕಾಗದೆ ನನ್ನ ಮಗಳನ್ನು ಟಾರ್ಗೆಟ್ ಮಾಡ್ತಿದ್ದೀರಾ. ನಾನಂತೂ ಈ ಮನೇಲಿ ಇರೋದಿಲ್ಲ, ನನ್ನ ಮಗಳು ಅಷ್ಟೇ. ಜ್ಯೋತಿ ನಡಿಯೇ ಅಂತಾರೆ ಇಂದಿರಾ. ನೋಡು ಇಂದಿರಾ, ಶ್ರೀಕಂಠ ಏನೋ ಕೋಪ ಮಾಡಿಕೊಂಡು ಏನೋ ಮಾತಾಡ್ದ, ಅದು ಅಲ್ಲಿಗೆ ಮುಗೀತು. ಈಗ ಯಾಕೆ ನೀನು ಸಿಟ್ಟು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಿದ್ಯಾ ಅಂತಾರೆ ಸೂರ್ಯಕಾಂತ್. ಆ ವಿಷಯ ಬಿಡಿ ಬಾವ, ಅಕ್ಕ ಎಲ್ಲರ ಮುಂದೆ ನನ್ನ ಮಗಳ ಪರವಾಗಿ ಮಾತಾಡಿ ರೂಮಿಗೆ ಕರ್ಕೊಂಡು ಹೋಗಿ ನನ್ನ ಮಗಳನ್ನು ಬೈತಿದ್ರು. ನೀನು ಯಾರನ್ನು ಲವ್ ಮಾಡಬೇಡ, ಲವ್ ಮಾಡಿದರೆ ನಿನ್ನ ಕತೆ ಅಷ್ಟೇ, ಹಾಗೆ ಹೀಗೆ ಅಂತೆಲ್ಲ ಬೈತಿದ್ರು. ಅಷ್ಟಕ್ಕೂ ಯಾಕೆ ನನ್ನ ಮಗಳನ್ನು ಅನುಮಾನದಿಂದ ನೋಡಬೇಕು? ಇವ್ರ ಮಗಳನ್ನು ಇವರಿಗೆ ಹದ್ಬಸ್ತಲ್ಲಿ ಇಟ್ಕೊಳ್ಳೋಕ್ಕೆ ಬರಲಿಲ್ಲ, ನನ್ನ ಮಗಳಿಗೆ ಬುದ್ಧಿ ಹೇಳ್ತಿರ್ತಾರೆ ಅಂತಾರೆ ಇಂದಿರಾ. ಕಲಾ, ಇಂದಿರಾ ಹೇಳ್ತಿರೋದು ನಿಜನಾ, ನಿನ್ನೆ ಕೇಳ್ತಿರೋದು ನಿಜನಾ ಅಂತಾರೆ ಸೂರ್ಯಕಾಂತ್. ಬೈತಾ ಇರಲಿಲ್ಲ ರೀ, ಬುದ್ಧಿ ಹೇಳ್ತಿದ್ದೆ ಅಂತ ಕಲಾವತಿ ಹೇಳುವಾಗ ಸೂರ್ಯಕಾಂತ್ ಅವ್ರ ಕೆನ್ನೆಗೆ ಬಾರಿಸಬೇಕು ಅನ್ನುವಾಗ ಚಂದ್ರಕಾಂತ್ ಇಂದಿರಾ ಕೆನ್ನೆಗೆ ಬಾರಿಸ್ತಾರೆ. ರೀ ಅಂತಾರೆ ಇಂದಿರಾ. ಮುಚ್ಚೆ ಬಾಯಿ, ಅತ್ತಿಗೆ ಬಗ್ಗೆನೇ ಚಾಡಿ ಹೇಳ್ತೀಯ? ಅತ್ತಿಗೆ ಏನೇ ಮಾಡಿದರೂ ಈ ಮನೆ ಒಳ್ಳೇದಕ್ಕೆ. ಈಗ ಅವರು ಜ್ಯೋತಿಗೆ ಬುದ್ಧಿ ಹೇಳಿದರೆ ತಪ್ಪೇನು? ಯಾಕೆ ಜ್ಯೋತಿಗೆ ಬುದ್ಧಿ ಹೇಳೋ ಸ್ಥಾನದಲ್ಲಿ ಅವರಿಲ್ವಾ? ನೋಡು, ನಮ್ಮ ಮಗಳ ಮೇಲೆ ನಮಗೆಷ್ಟು ಹಕ್ಕಿದೆಯೋ ಅವರಿಗೂ ಅಷ್ಟೇ ಹಕ್ಕಿದೆ. ಅತ್ತಿಗೆ ಬಗ್ಗೆ ನಿನಗೇನೇ ಗೊತ್ತು? ಹೆತ್ತ ತಾಯಿಯಾಗಿ ನೀನು ಜ್ಯೋತಿಗೆ ಎಷ್ಟು ಪ್ರೀತಿ ಕೊಟ್ಟಿದ್ಯೋ ಅಷ್ಟೇ ಪ್ರೀತಿನ ಅತ್ತಿಗೆ ಕೊಟ್ಟಿದ್ದಾರೆ. ಯಾಕೆಂದರೆ ಅವರಿಗೆ ಅಮೂಲ್ಯ ಬೇರೆ ಜ್ಯೋತಿ ಬೇರೆ ಅಂತ ಅನ್ನಿಸಲೇ ಇಲ್ಲ. ಅದಕ್ಕೆ ಜ್ಯೋತಿ ಸ್ಕೂಲಿಂದ ಬಂದು ಅಮ್ಮ ಹೋಮ್ವರ್ಕ್ ಮಾಡಿಸು ಅಂತ ಕೇಳಿದಾಗ ನೀನೇನೂ ಗೊತ್ತಿಲ್ಲದೆ ಬೆಬೆಬೆ ಅಂತಿದ್ದೆ. ಆಗ ಅತ್ತಿಗೆನೇ ಕಣೆ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸ್ತಿದ್ದಿದ್ದು. ಯಾಕಂದರೆ ಇಬ್ಬರೇ ಹೆಣ್ಮಕ್ಳ ಮಧ್ಯೆ ಯಾವುದೇ ವ್ಯತ್ಯಾಸ ಇರಲಿಲ್ಲ. ಅದಕ್ಕೆ ನಿನಗೆ ನೆನಪಿದೆಯೋ ಇಲ್ಲವೋ, ಒಂದಿನ ಜ್ಯೋತಿಗೆ 100 ಡಿಗ್ರಿಗಿಂತ ಹೆಚ್ಚು ಜ್ವರ ಬಂದಾಗ ಅದು ಯಾವುದನ್ನು ಲೆಕ್ಕಿಸದೆ ನೀನು ಚೆನ್ನಾಗಿ ತಿಂದು ಮಲ್ಕೊಂಡು ಗೊರಕೆ ಹೊಡಿತಿದ್ದೆ. ಆಗ ಅತ್ತಿಗೆ ಅವಳ ಪಕ್ಕದಲ್ಲೇ ಕೂತ್ಕೊಂಡು ತಣ್ಣೀರು ಬಟ್ಟೆನ ಇಟ್ಟು ಆರೈಕೆ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದವರಿಗೆ ಬುದ್ಧಿ ಹೇಳೋ ಅಧಿಕಾರ ಇಲ್ವಾ ಅಂತಾರೆ ಚಂದ್ರಕಾಂತ್. ಹೋಗಲಿ ಬಿಡಿ ಅಂತಾರೆ ಕಲಾವತಿ. ಇಲ್ಲ ಅತ್ತಿಗೆ, ಪ್ರತಿಯೊಂದು ದಿನ ಏನಾದರೂ ಡ್ರಾಮಾ ಇದ್ದೇ ಇರುತ್ತೆ ಅವಳದ್ದು ಅಂತಾರೆ ಚಂದ್ರಕಾಂತ್. ನನ್ನ ಗಂಡಂಗೆ ನಾನು ಮನೇಲಿರೋದು ಬೇಕಾಗಿಲ್ಲ, ಜ್ಯೋತಿ ನಡಿಯ ಹೋಗೋಣ ಅಂತಾರೆ ಇಂದಿರಾ. ನಿನ್ನ ಬ್ಲ್ಯಾಕ್ ಮೇಲ್ಗೆಲ್ಲ ಹೆದ್ರಲ್ಲ ನಾನು, ಅದೆಲ್ಲಿಗೆ ಹೋಗ್ತೀಯೋ ಹೋಗು. ಹೋಗೋದಕ್ಕಿಂತ ಮುಂಚೆ ಒಂದು ಮಾತನ್ನು ನೆನಪಲ್ಲಿಟ್ಕೋ, ಒಂದು ಸಾರಿ ಈ ಮನೆ ಹೊಸಲು ದಾಟಿದರೆ ಮತ್ತೆ ಇನ್ಯಾವತ್ತೂ ಈ ಮನೆ ಬಾಗಿಲು ತೆಗೆಯುವುದಿಲ್ಲ, ಹೊರಡು, ನಿನಗೆ ಹೇಳಿದ್ದು ಹೊರಡೆ ಅಂತಾರೆ ಚಂದ್ರಕಾಂತ್. ಆಗ ಬ್ಯಾಗನ್ನು ತಗೊಂಡು ಒಳಗಡೆ ಹೋಗ್ತಾರೆ ಇಂದಿರಾ. ಈಚೆ ಗಿರಿಜಾ ಎಲ್ಲ ಮನೆಯೊಳಗೆ ಬರುವಾಗ ಕೇಶವಣ್ಣ ಬಂದ್ಯಾ, ಹೋದ ಕೆಲಸ ಏನಾಯಿತು, ಹುಡುಗಿ ಹಿಡಿಸಿದ್ಲಾ, ಅಣ್ಣಂಗೆ ಒಪ್ಪಿಗೆ ಆಯಿತಾ, ಮದುವೆ ಫಿಕ್ಸಾ, ಯಾಕೆ ಎಲ್ಲರೂ ಸುಮ್ಮನೆ ಇದ್ದೀರಾ, ಮದುವೆ ಆಗಿಲ್ಲ ಅಂತ ಹೇಳಿ ನನಗೆ ಆಟ ಆಡಿಸಿ ಆಮೇಲೆ ಹೇಳೋಕ, ಈ ಡೌವೆಲ್ಲ ಬೇಡ ನನ್ನ ಹತ್ರ, ಹೇಳಿ ಯಾಕೆ ಯಾರೂ ಮಾತಾಡ್ತಿಲ್ಲ, ಅತ್ತಿಗೆ ನೀವಾದರೂ ಹೇಳಿ ಅಂತಾನೆ ವಲ್ಲಭ. ಈ ಸಂಬಂಧ ಓಕೆ ಆಗಿಲ್ಲ ವಲ್ಲಭ ಅಂತಾಳೆ ಮೀನಾ. ಅತ್ತಿಗೆ ನೀವೇ ಹೇಳಿದ್ರಲ್ಲ ಅವರಿಗೆ ಕೇಶವಣ್ಣನ ಮದುವೆ ಬಗ್ಗೆ ನನ್ನ ಮದುವೆ ಬಗ್ಗೆ ಎಲ್ಲ ಗೊತ್ತಿದೆ ಅಂತ, ಮತ್ತಿನ್ನೇನು ತಕರಾರು ಅಂತಾನೆ ವಲ್ಲಭ. ಅವರಿಗೆ ಮನೆಯಿಂದ ಮಗಳು ಅಳಿಯ ಬೇರೆ ಬೇರೆ ಇರಬೇಕಂತೆ, ಆ ಷರತ್ತಿಗೆ ಒಪ್ಕೊಂಡ್ರೆ ಮದುವೆ ಅಂದರು. ಅದಕ್ಕೆ ನಮ್ಮ ಮಾಧವ ಈ ಸಂಬಂಧ ಬೇಡವೇ ಬೇಡ, ಅಪ್ಪ ಅಮ್ಮನ ಬಿಟ್ಟು ನಾನು ಎಲ್ಲಿಗೂ ಬರಲ್ಲ, ಅವರಿಲ್ಲದೆ ಇರೋ ಜೀವನ ಬೇಡವೇ ಬೇಡ ಅಂತ ಹೇಳಿ ನಮ್ಮೆಲ್ಲರನ್ನ ಕರ್ಕೊಂಡು ಬಂದುಬಿಟ್ಟ ಕಣೋ, ಯಾಕೆ ಪ್ರತಿ ಸಲ ಒಂದಲ್ಲ ಒಂದು ಅಡಚಣೆ ಬರ್ತಾನೆ ಇದೆ ಅಂತಾರೆ ಗಿರಿಜಾ. ಅದೆಲ್ಲ ನೆಪ ಅಷ್ಟೇ, ಬಹುಶಃ ಅವರಿಗೆ ಅಣ್ಣ ತಮ್ಮಂದಿರು ಅಣ್ಣನಿಗಿಂತ ಮುಂಚೆ ಮದುವೆ ಆಗಿದೆ ಪ್ರಾಬ್ಲಮ್ಮು, ಅದನ್ನು ಅವರಿಗೆ ಸರಿಯಾಗಿ ಅರ್ಥ ಮಾಡಿಸ್ಬೇಕಾಗಿತ್ತು, ಅದನ್ನು ತಿಳ್ಕೊಳ್ಳದೆ ಹೋಗಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು. ಅದಕ್ಕೆ ಅಮ್ಮ ಕೈಲಾಗದೆ ಇರೋದನ್ನು ನಾವು ಮಾಡೋದಕ್ಕೆ ಹೋಗಬಾರ್ದು, ಕೆಲವರಿಗೆ ಎಲ್ಲದರಲ್ಲೂ ಮೂಗು ತೋರಿಸೋ ಆಸೆ ಅಂತಾನೆ ಕೇಶವ. ಕೇಶವಣ್ಣ, ಅತ್ತಿಗೆ ಯಾಕೋ ಇವಾಗ ಗೂಬೆ ಕೂರಿಸ್ತಿದ್ಯಾ, ಹೋಗಲಿ ಬಿಡು, ನಮ್ಮನ್ನೆಲ್ಲ ಬೇರೆ ಮಾಡೋ ಸಂಬಂಧ ತಪ್ಪೋಯ್ತಲ್ಲ, ನಾನಂತೂ ಮಾಧವಣ್ಣನ ಬಿಟ್ಟು ಬದುಕ್ತಾ ಇರಲಿಲ್ಲಪ್ಪ ಅಂತಾನೆ ವಲ್ಲಭ. ಕೇಶವ ಸಿಟ್ಟಿಂದ ರೂಮಿಗೆ ಹೋಗ್ತಾನೆ. ಅತ್ತೆ ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ಈ ಸಂಬಂಧದ ಬಗ್ಗೆ ಹೇಳ್ತಾನೇ ಇರಲಿಲ್ಲ ಅಂತಾಳೆ ಮೀನಾ. ಪರವಾಗಿಲ್ಲ ಮೀನಾ ಅಂತಾರೆ ಗಿರಿಜಾ. ಹೋಗಲಿ ಬಿಡಿ ಅಕ್ಕ, ಈಗ ಯಾರೂ ಬೇಜಾರು ಮಾಡ್ಕೊಂಡಿಲ್ಲ ಅಂತಾಳೆ ಅಮೂಲ್ಯ. ಈಚೆ ಮಾಧವ ಮನೆ ಆಚೆ ನಿಂತ್ಕೊಂಡು ಅಳ್ತಾ ಇರುವಾಗ ಕೇಶವ ಬಂದು ಅಣ್ಣ ಅಂತಾನೆ. ಆಗ ಮಾಧವ ಕಣ್ಣೀರನ್ನು ಒರೆಸ್ಕೊಂಡು ಕೇಶವ ಅಂತಾನೆ. ಅಳ್ತಾ ಇದೆಯಾ ಅಂತಾನೆ ಕೇಶವ. ಇಲ್ಲ, ಹೊರಗಡೆ ನಿಂತಿದ್ನಲ್ಲ, ಗಾಳಿಗೆ ಕಣ್ಣಲ್ಲಿ ನೀರು ಬರ್ತಿದೆ ಅಷ್ಟೇ ಅಂತಾನೆ ಮಾಧವ. ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ ಅಂತಾನೆ ಕೇಶವ. ಕೇಶವ, ನನಗೇನು ಈ ಸಂಬಂಧ ಫಿಕ್ಸ್ ಆಗಿಲ್ಲ ಅಂತ ಬೇಜಾರಿಲ್ಲ ಕಣೋ, ಆದರೆ ಎಷ್ಟೋ ಸಲ ಒಂದು ಅಂತ ಒಬ್ಬ ಹುಡುಗನೋ ಹುಡುಗಿನೋ ಶೋಕೇಶಲ್ಲಿರೋ ಗೊಂಬೆ ಥರ ಅಲ್ಲ ಸಂಬಂಧ ಸಿಗುತ್ತೆ, ಇಲ್ಲಿ ಸಂಬಂಧ ಸಿಗುತ್ತೆ ಅಂತ ಹೋಗಿ ಕೂರೋಕ್ಕಾಗತ್ತೆ ಹೇಳು? ನಮಗೂ ಒಂದು ಮನಸ್ಸು ಅನ್ನೋದು ಇರುತ್ತಲ್ವ, ಅದಕ್ಕೆ ಬೆಲೆನೇ ಇಲ್ಲ ಅನ್ಸೋಕ್ಕೆ ಶುರುವಾಗಿದೆ ಕಣೋ. ಇದನ್ನು ನಾನು ಹೇಗೋ ಸಹಿಸ್ಕೋತೀನಿ, ಆದರೆ ಅಪ್ಪ ಅಮ್ಮ ಹೇಗೋ ಸಹಿಸ್ಕೋತಾರೆ. ದೊಡ್ಡ ಮಗಂಗೆ ಮದುವೆ ಆಗಿಲ್ಲ, ನಮ್ಮ ಕೈಲಿ ಹುಡುಗಿ ಹುಡ್ಕೋಕೆ ಆಗ್ತಿಲ್ಲ, ಏನು ಮಾಡೋದು ಅಂತ ಮತ್ತೆ ಸಿಕ್ಕ ಸಿಕ್ಕದವರೆಲ್ಲ ನಿಮ್ಮ ದೊಡ್ಡ ಮಗನಿಗೆ ಮದುವೆ ಆಗಿಲ್ಲ ಅಂತೆಲ್ಲ ಹೇಳ್ತಾರೆ. ಅದು ಅವ್ರ ನೋವು ಮೇಲೆ ಗಾಯ ಆಗ್ತಿದೆ, ಆ ಗಾಯಕ್ಕೆ ನಾನು ಕಾರಣ ಆದ್ನಲ್ಲ ಕೇಶವ, ಅದೇ ಕಣೋ ನನ್ನ ಹರ್ಟ್ ಆಗ್ತಿರೋದು ಅಂತಾನೆ ಮಾಧವ. ನಾವು ಮಾಡಿದ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸ್ತಿದ್ಯಾ ಅಷ್ಟೇ ಅಂತಾನೆ ಕೇಶವ. ನೀವೇನೂ ತಪ್ಪು ಮಾಡಿಲ್ಲ, ಈ ಸಲ ಆ ಕಾರಣ ಅಲ್ವಲ್ಲ, ಆದರೂ ಆ ಹುಡುಗಿ ತಂದೆ ಹಾಗೆಲ್ಲ ಹೇಳಬಾರ್ದಿತ್ತಲ್ವ, ತುಂಬ ನೋವಾಯಿತು. ಸರಿ ನೀನು ಹೋಗಿ ಮಲ್ಕೋ, ಗುಡ್ ನೈಟ್ ಅಂತ ಮಾಧವ ಹೋಗ್ತಾನೆ. ಈಚೆ ಗಿರಿಜಾ ರೂಮಲ್ಲಿ ನಂದನ್ ಹತ್ರ, ರೀ ಪಾಪ ರೀ ಮೀನಾ, ಮಾಧವಂಗೆ ಒಂದು ಮದುವೆ ಆಗಲಿ ಅಂತ ಅವಳ ಪ್ರಯತ್ನ ಅವಳು ಪಟ್ಲು, ಆದರೆ ಏನು ಮಾಡೋದು, ಈ ಸಂಬಂಧನೂ ಆಗಬರಲಿಲ್ಲ. ಇದರಲ್ಲಿ ಅವಳದ್ದೇನೂ ತಪ್ಪಿಲ್ಲ ರೀ, ನೀವು ಅವಳ ಮೇಲೆ ಕೋಪ ಮಾಡ್ಕೊಬೇಡ್ರಿ ಅಂತಾರೆ. ಏನು ಮಾತು ಅಂತ ಆಡ್ತೀಯ ಗಿರಿಜಾ, ನನಗೆ ಅವಳ ಬಗ್ಗೆ ಬೇಜಾರಿಲ್ಲ, ಅವಳು ಒಳ್ಳೇದು ಮಾಡೋಕೆ ನೋಡಿದ್ಲು, ಏನು ಮಾಡೋದು, ನಮ್ಮ ಅದೃಷ್ಟ ಇರೋದೇ ಹೀಗೆ. ಆದರೆ ಮಾಧವನ ನೋಡಿದ್ಯಾ ಗಿರಿಜಾ, ಎಷ್ಟು ಒಳ್ಳೆ ಮಗ ಅವನು. ಈಗಿನ ಕಾಲದಲ್ಲಿ ಹೆಣ್ಣಿನವರು ಬೈಕ್ ಕೊಡ್ತೀನಿ, ಕಾರ್ ಕೊಡ್ತೀನಿ ಅಂದರೆ ಹೆತ್ತವರನ್ನು ಮರೆತು ಅವ್ರ ಕಡೆ ವಾಲೋರು ಇರುವಾಗ ಮನೆಯೇ ಕೊಡ್ತೀನಿ ಅಂದರೆ ತಾನು ತನ್ನ ಅಪ್ಪ ಅಮ್ಮನ ಮನೇನ ಬಿಟ್ಟು ಬರಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದ್ನಲ್ಲ ಗಿರಿಜಾ ಅವನು. ಅಪ್ಪಂಗೆ ಎಂಥ ಸ್ಥಾನ ಕೊಟ್ಟಿದ್ದಾನೆ ಗಿರಿಜಾ ಅವನು. ಮಾಧವನ ಬಗ್ಗೆ ಹೆಮ್ಮೆ ಅನ್ನಿಸಿದ್ರು ಅವನ ಅಪ್ಪ ಅಮ್ಮ ಆಗಿ ಅವನಿಗೆ ಒಂದು ಸಂಬಂಧ ಹೊಂದಿಸೋಕ್ಕಾಗದೆ ಸೋತ್ಬಿಟ್ವಲ್ವ ಅಂತ ನೋವಿದೆ ನನಗೆ ಅಂತಾರೆ ನಂದನ್. ಆದರೂ ಒಂದು ವಿಷಯದ ಬಗ್ಗೆ ಕೋಪ ಇದೆ ನನಗೆ ನಿಮ್ಮ ಮೇಲೆ. ಹುಡುಗಿ ಕಡೆಯವರು ಹಾಗೆ ಹೇಳಿದಾಗ ನೀವು ಒಪ್ಕೊಳ್ಳೋಕೆ ಹೋಗಿದ್ರಲ್ಲ, ಮಾಧವನ ಬಿಟ್ಕೊಡ್ತಿದ್ರ ನೀವು? ನನ್ನ ಒಂದು ಮಾತನ್ನು ಕೇಳದೆ ಒಪ್ಕೊಳ್ಳೋಕೆ ಹೋಗಿದ್ರಲ್ಲ, ನಿಜ ಹೇಳಿ ನಿಮ್ಮ ಮಗನ ಬಿಟ್ಟು ನಿಮ್ಮ ಕೈಲಿ ಬದುಕೋಕ್ಕಾಗುತ್ತಾ ರೀ ಅಂತಾರೆ ಗಿರಿಜಾ. ಗಿರಿಜಾ, ನನ್ನ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಹೇಗಾದರೂ ಸರಿ ಮಾಧವಂಗೆ ಒಂದು ಮದುವೆ ಆದರೆ ಸಾಕು ಅನ್ನೋ ಹಾಗಿದೆ ಗಿರಿಜಾ. ವಯಸ್ಸಿಗಿಂತ ಮುಂಚೆ ಮದುವೆ ಮಾಡಬೇಕಲ್ವಾ? ನನ್ನ ಮಗ ನನ್ನ ಜೊತೆ ಇರಬೇಕು ಅಂತ ಬಂದಿರೋ ಸಂಬಂಧನ ಬಿಡ್ತಾ ಹೋದರೆ ನಾನು ಸ್ವಾರ್ಥಿ ಅನ್ಸ್ಕೊಳ್ಳಲ್ವಾ ಗಿರಿಜಾ? ನಾನು ನನ್ನ ಕುಟುಂಬದವ್ರ ಜೊತೆ ಇರಬೇಕು ಅಂತ ಆಸೆ ಪಡ್ತೀನಿ ನಿಜ, ಆದರೆ ಕೊನೆ ಪಕ್ಷ ಅವನ ಹೆಂಡತಿ ಜೊತೆ ಸುಖವಾಗಿರ್ತಾನೆ ಅಂತ ಒಪ್ಕೊಂಡು ಬಿಡಬೇಕು ಅನಿಸ್ತು ಗಿರಿಜಾ ಅಂತ ಅಳ್ತಾರೆ ನಂದನ್. ಇನ್ಯಾವತ್ತೇ ಆದರೂ ನಾವು ಬೇರೆ ಆಗೋ ವಿಷಯ ಬಂದರೆ ನೀವು ತಲೆ ಅಲ್ಲಾಡಿಸ್ಬಾರ್ದು ಸರಿನಾ ಅಂತ ಅಳ್ತಾರೆ ಗಿರಿಜಾ. ಗಿರಿಜಾ ಕಣ್ಣೀರನ್ನು ಒರೆಸಿ ಸರಿ ಗಿರಿಜಾ ಅಂತಾರೆ ನಂದನ್. ಈಚೆ ಕೇಶವ ರೂಮಿಗೆ ಬಂದು ಮೀನಾ ಹತ್ರ ನಾನು ಮಲಗಬೇಕು, ಆಚೆ ಕಡೆ ಸರ್ಕೋ ಅಂತಾನೆ. ಒಂದು ನಿಮಿಷ, ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ನಾನು ನಿನ್ನ ಮುಖ ನೋಡಿದರೆ ಮುಖ ತಿರ್ಸ್ಕೊಂಡು ಹೋಗ್ತಿದ್ಯಾ, ನನ್ನ ಜೊತೆ ಮಾತಾಡ್ತಾನೂ ಇಲ್ಲ, ಏನೋ ಈ ಸಂಬಂಧ ನನ್ನಿಂದನೇ ಮುರಿದ್ಬಿಡ್ತು ಅನ್ನೋ ಆ ರೀತಿ ಆಡ್ತಿದ್ಯಲ್ಲೋ, ಅಲ್ಲ ಹೊರಗೆ ನೋಡಿದರೆ ನನ್ನದೇ ತಪ್ಪು, ನಾನೇ ಅವರಿಗೆ ಸರಿಯಾಗಿ ಅರ್ಥ ಮಾಡಿಸಿಲ್ಲ ಅಂತ ಮಾತಾಡ್ತಿದ್ದೆ, ಅಲ್ಲಿ ಎಲ್ಲರೂ ಇದ್ದರು ಅಂತ ಪ್ರಶ್ನೆ ಮಾಡಲಿಲ್ಲ ಕೇಶವ, ಈಗ ಹೇಳು ಇದಕ್ಕೆಲ್ಲ ನಾನು ಕಾರಣನಾ ಅಂತಾಳೆ ಮೀನಾ. ಹೌದು ನೀನೇ ಕಾರಣ, ನಿನ್ನಿಂದನೇ ಈ ಸಂಬಂಧ ಮುರಿದೋಗಿದ್ದು ಅಂತಾನೆ ಕೇಶವ. ಕೇಶವ ಏನೋ ಹೇಳ್ತಿದ್ಯಾ, ಇದಕ್ಕೆಲ್ಲ ನಾನು ಹೇಗೆ ಕಾರಣ ಆಗ್ತೀನಿ ಅಂತಾಳೆ ಮೀನಾ. ನೀನು ಅವ್ರ ಹತ್ರ ಸರಿಯಾಗಿ ಮಾತಾಡಿದ್ದಿದ್ರೆ ನಾವು ಇವತ್ತು ಈ ಸಂಬಂಧ ನೋಡೋಕ್ಕೆ ಹೋಗ್ತಿರ್ಲಿಲ್ಲ, ಇವತ್ತಾಗಿರೋ ಸೀನೇ ಇರ್ತಿರ್ಲಿಲ್ಲ, ಯಾರೂ ಬೇಜಾರಾಗ್ತಿರ್ಲಿಲ್ಲ. ನೀನು ಅವ್ರ ಹತ್ರ ಸರಿಯಾಗಿ ಮಾತಾಡಲಿಲ್ಲ, ನಿನಗೆ ಓವರ್ ಎಕ್ಸೈಟ್ಮೆಂಟು. ಮಾಧವ ಅವರಿಗೆ ಹುಡುಗಿ ಹುಡುಕ್ಬಿಟ್ಟೆ, ಮಾವನ ಎದುರಿಗೆ ಹೀರೋಯಿನ್ ಆಗ್ಬೋದು ಅಂತ ಕುಣ್ಕೊಂಡು ಕುಣ್ಕೊಂಡು ಹೋಗ್ಬಿಟ್ಟೆ ಅಲ್ವಾ ಅಂತಾನೆ ಕೇಶವ. ನಂತರ ಹೊರಗಡೆ ನಂದನ್ ಇಷ್ಟು ರಾತ್ರಿಲಿ ಏನು ಗಲಾಟೆ ಅಂತ ಕೂಗ್ತಾರೆ. ಸಾರಿ ಮಾವ, ಮಾತಿಗೆ ಮಾತು ಬೆಳೆದು ಗಲಾಟೆ ಆಯಿತು ಅಂತಾಳೆ ಮೀನಾ. ಈಗಲೂ ಹಾಗೆ ಅಪ್ಪ ನಿನ್ನ ಹತ್ರ ಏನಾದರೂ ಕೇಳಿದ್ರಾ? ಅವ್ರ ಹತ್ರ ಮಾತಾಡ್ತಾಳೆ, ಯಾರು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲೇ ಇರಬೇಕು ಅಂತಾನೆ ಕೇಶವ. ಆಗ ನಂದನ್ ಅವಳ ಮೇಲೆ ರೇಗಾಡ್ತೀಯೇನೋ ಅಂತ ಹೊಡೆಯೋಕೆ ಕೈ ಎತ್ತುತ್ತಾರೆ. ಆಗ ಮೀನಾ ಅವ್ರ ಕೈನ ಹಿಡ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.